ಜ್ಞಾನಪೀಠ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ಭಾರತದ ಸಾಹಿತಿಗಳಿಗೆ ಸಲ್ಲುವ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ. ಈ ಪ್ರಶಸ್ತಿಯು ಭಾರತದ ಸಂವಿಧಾನದ ಎಂಟನೇ ಅನುಸೂಚಿಗಳಲ್ಲಿ ಉಲ್ಲೇಖವಾಗಿರುವ ಇಪ್ಪತ್ತೆರಡು ಭಾಷೆಗಳಿಗೆ ಅತ್ಯುತ್ತಮ ಸಾಹಿತ್ಯ ಕೃತಿಯನ್ನು ಅಥವಾ ಸಮಗ್ರ ಸಾಹಿತ್ಯದ ಕೊಡುಗೆಯನ್ನು ನೀಡಿದ ಭಾರತೀಯ ನಾಗರಿಕನಿಗೆ ಲಭಿಸುವುದು. ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಕುವೆಂಪು. ಕರ್ನಾಟಕದಿಂದ ಜ್ಞಾನಪೀಠ ಪ್ರಶಸ್ತಿಯ ಮೊದಲ ಒಳಗಿನ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಡಿಸೆಂಬರ್ ಇಪ್ಪತ್ತೊಂಬತ್ತು, ಒಂದು ಸಾವಿರದ ಒಂಬೈನೂರ ನಾಲ್ಕು ರಂದು ಹಿರೇಕೊಡಿಗೆಯಲ್ಲಿ ಜನಿಸಿದರು ಮತ್ತು ಶಿವಮೊಗ್ಗ ಜಿಲ್ಲೆಯ ಎರಡೂ ಗ್ರಾಮಗಳಾದ ಕುಪ್ಪಳ್ಳಿಯಲ್ಲಿ ಬೆಳೆದರು. ಶಾಲಾ ಶಿಕ್ಷಣಕ್ಕಾಗಿ ಮೈಸೂರಿಗೆ ಬಂದು ಬಿಎ ಪದವಿಗಾಗಿ ಮಹಾರಾಜ ಕಾಲೇಜು ಸೇರಿದರು. ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರಲ್ಲಿ ಕನ್ನಡದಲ್ಲಿ ಎಂಎ ಪದವಿ ಪಡೆದರು ಮತ್ತು ಅದೇ ವರ್ಷ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ನಂತರ ಅವರು ಪ್ರಾಧ್ಯಾಪಕರಾಗಿ ಮತ್ತು ಪ್ರಾಂಶುಪಾಲರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿ ನಿವೃತ್ತರಾದರು. ಅವರು ಆಧುನಿಕ ಕನ್ನಡ ಸಾಹಿತ್ಯ ಪ್ರಪಂಚವನ್ನು ಬೃಹದಾಕಾರವಾಗಿ ದಾಪುಗಾಲು ಹಾಕಿದರು, ಕಾವ್ಯ ಪರಂಪರೆಯಲ್ಲಿ ಸಂಪೂರ್ಣ ಹೊಸ ಚಿಂತನೆಯ ಶಾಲೆಯನ್ನು ಪ್ರಾರಂಭಿಸಿದರು ಮತ್ತು ಭಾರತದ ಭಾಷಾ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕನ್ನಡಕ್ಕೆ ಅಭೂತಪೂರ್ವ ವೈಭವವನ್ನು ತಂದರು. ಅವರ ಸೃಜನಶೀಲತೆಯು ಕನ್ನಡ ಕಾವ್ಯವನ್ನು ಹೊಸ ಉತ್ತುಂಗಕ್ಕೆ ಕೊಂಡೊಯ್ದಿತು ಮತ್ತು ಮುಂದಿನ ಪೀಳಿಗೆಯ ಕವಿಗಳ ಹೃದಯ ಮತ್ತು ಮನಸ್ಸಿನಲ್ಲಿ ಅವರನ್ನು ಚಿರಸ್ಥಾಯಿಗೊಳಿಸಿತು ಮತ್ತು ಅವರು ಕನ್ನಡ ಮಾತನಾಡುವ ಜನಸಾಮಾನ್ಯರಿಗೆ ಹೊಸ ಹೆಮ್ಮೆಯ ಭಾವವನ್ನು ತಂದರು. ಕುವೆಂಪು ಅವರು ಕವಿಯಾಗಿ ಹೆಚ್ಚು ಸಮೃದ್ಧರಾಗಿದ್ದರು ಮತ್ತು ಐದು ದಶಕಗಳ ಕಾಲಾವಧಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರಮುಖ ಕವನ ಸಂಕಲನಗಳನ್ನು ನಿರ್ಮಿಸಿದರು. ಆದರೆ ಅವರ ಸೃಜನಶೀಲ ಬುದ್ಧಿಯು ಅವರ ವಿವಿಧ ನಾಟಕಗಳು, ಕಾದಂಬರಿಗಳು ಮತ್ತು ವಿಮರ್ಶೆಗಳಲ್ಲಿ ಅದ್ಭುತವಾಗಿ ವ್ಯಕ್ತವಾಗಿದೆ. ಅವರು ಗಮನಾರ್ಹ ಮಕ್ಕಳ ಸಾಹಿತ್ಯ ಮತ್ತು ಅನುವಾದಗಳನ್ನು ರಚಿಸಿದ್ದಾರೆ. ಗೌರವ ಪ್ರಶಸ್ತಿಗಳು ಕುವೆಂಪು ಅವರನ್ನು ಅವಿರತವಾಗಿ ಹುಡುಕಿದವು. ಅವರು ಧಾರವಾಡದಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೇಳರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಗೌರವ ಡಿ ಲಿಟ್ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಮತ್ತು ಕರ್ನಾಟಕ, ಬೆಂಗಳೂರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾನಿಲಯಗಳಿಂದ ಪದ್ಮವಿಭೂಷಣ, ಸರ್ಕಾರದಿಂದ ಪದ್ಮವಿಭೂಷಣ, ಭಾರತ ಮತ್ತು ಸರ್ಕಾರದಿಂದ ರಾಷ್ಟ್ರಕವಿ ಬಿರುದು. ಮೈಸೂರಿನ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೈದು ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರು.
ದ ರಾ ಬೇಂದ್ರೆ. ಕರ್ನಾಟಕದ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಜನವರಿ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತಾರು ರಂದು ಧಾರವಾಡದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡ ಬೇಂದ್ರೆಯವರು ತಮ್ಮ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು ಮತ್ತು ಪುಣೆಯ ಪ್ರಸಿದ್ಧ ಫರ್ಗುಸನ್ ಕಾಲೇಜಿನಲ್ಲಿ ಬಿಎ ಮುಗಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ರಲ್ಲಿ ತಮ್ಮ ಎಂಎ ಪಡೆದರು ಮತ್ತು ವಿವಿಧ ಪ್ರದೇಶಗಳಲ್ಲಿ ವಿವಿಧ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರು. ಅವರ ಕವನ ನರಬಲಿ, ಮಾನವ ತ್ಯಾಗ ಅವರನ್ನು ಹಿಂಡಲಗಾ ಜೈಲಿನಲ್ಲಿ ಮೂರು ವರ್ಷಗಳ ಸೆರೆವಾಸವನ್ನು ಪಡೆದರು. ನಂತರ ಅವರು ಐದು ವರ್ಷಗಳಿಗೂ ಹೆಚ್ಚು ಕಾಲ ನಿರುದ್ಯೋಗಿಯಾಗಿದ್ದರು. ನಂತರ ಅವರು ಮಾಸ್ತಿಯವರ ಮಾಸಿಕ ಜರ್ನಲ್ ಜೀವನಕ್ಕೆ ಗೌರವ ಸಂಪಾದಕರಾಗಿ ಸೇರಿದರು ಮತ್ತು ಶೋಲಾಪುರದ ಡಿಎವಿ ಕಾಲೇಜಿಗೆ ಕನ್ನಡ ಪ್ರಾಧ್ಯಾಪಕರಾಗಿ ಸೇರುವ ಮೊದಲು ಹಲವಾರು ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಕೆಲಸ ಮಾಡಿದರು. ಅವರು ಅರವತ್ತನೇ ವಯಸ್ಸಿನಲ್ಲಿ ತಮ್ಮ ನಿವೃತ್ತಿಯಾಗುವವರೆಗೂ ಹನ್ನೆರಡು ವರ್ಷಗಳ ಕಾಲ ಈ ಸ್ಥಾನದಲ್ಲಿ ಇದ್ದರು. ಆದರೆ, ನಿವೃತ್ತಿಯ ನಂತರವೂ, ಅವರು ಹಲವಾರು ಸ್ಥಳಗಳಲ್ಲಿ ಕೆಲಸ ಮಾಡುವುದನ್ನು ಮುಂದುವರೆಸಿದರು ಮತ್ತು ಅವರ ವೃತ್ತಿಜೀವನವು ನಿಜವಾಗಿಯೂ ಹೆಚ್ಚು ಪರೀಕ್ಷಿಸಲ್ಪಟ್ಟಿತು, ಇದು ಕುಟುಂಬ ಜೀವನದಲ್ಲಿ ಹೇಳಲಾಗದ ಕಷ್ಟಗಳಿಗೆ ಅವನನ್ನು ಒಡ್ಡಿತು. ಆದರೆ, ಎಲ್ಲದರ ನಡುವೆ, ಅವರ ಕಾವ್ಯಾತ್ಮಕ ಪ್ರತಿಭೆ ಎಂದಿಗೂ ಅರಳಲು ವಿಫಲವಾಗಲಿಲ್ಲ ಮತ್ತು ವಾಸ್ತವವಾಗಿ, ಅವರ ಪ್ರತಿಕೂಲತೆಗಳು ಅವರ ಅನನ್ಯ ಬ್ರಾಂಡ್ ಕವನಕ್ಕೆ ಸ್ಫೂರ್ತಿ ಮತ್ತು ತತ್ವಶಾಸ್ತ್ರದ ಶಾಶ್ವತ ಮೂಲವೆಂದು ಸಾಬೀತಾಯಿತು. ಬೇಂದ್ರೆಯವರು ಸುಮಾರು ಮೂವತ್ತು ಕವನ ಸಂಕಲನಗಳನ್ನು ರಚಿಸಿದ್ದಾರೆ, ಆದರೆ ಅನೇಕ ಸ್ಮರಣೀಯ ನಾಟಕಗಳು, ಸಣ್ಣ ಕಥೆಗಳು, ವಿಮರ್ಶೆಗಳು ಮತ್ತು ಅನುವಾದಗಳನ್ನು ನಿರ್ಮಿಸಿದ್ದಾರೆ ಮತ್ತು ಅವರು ಮರಾಠಿಯಲ್ಲಿಯೂ ಬರೆದಿದ್ದಾರೆ. ಸಾಹಿತ್ಯಕ್ಕೆ ಬೇಂದ್ರೆಯವರ ಅತ್ಯುತ್ತಮ ಕೊಡುಗೆಗಳನ್ನು ವಿವಿಧ ರೂಪಗಳಲ್ಲಿ ಮತ್ತು ವಿವಿಧ ವೇದಿಕೆಗಳಲ್ಲಿ ಗುರುತಿಸಲಾಯಿತು. ಅವರು ಒಂದು ಸಾವಿರದ ಒಂಬೈನೂರ ನಲವತ್ಮೂರು ರಲ್ಲಿ ಶಿವಮೊಗ್ಗದ ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ನೀಡಲಾಯಿತು. ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋ ಆಗಿ ಆಯ್ಕೆಯಾದರು. ಅವರ ಅರಳು ಮರಳು ಕವಿತೆಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಮತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಲ್ಲಿ ಅವರ ನಾಲ್ಕು ತಂತಿ ಕವನ ಸಂಕಲನಕ್ಕಾಗಿ ಜ್ಞಾನಪೀಠದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಐದು ದಶಕಗಳ ಕಾಲ ಕನ್ನಡ ಕಾವ್ಯದ ಶ್ರೀಮಂತ ಸಂಪ್ರದಾಯಗಳನ್ನು ಜೀವಂತವಾಗಿಡುವಲ್ಲಿ ಐತಿಹಾಸಿಕ ಪಾತ್ರವನ್ನು ನಿರ್ವಹಿಸಿದ ಪದ ಮಾಂತ್ರಿಕ ಬೇಂದ್ರೆ ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತಾರು ರಂದು ನಿಧನರಾದರು. ಶಿವರಾಮ ಕಾರಂತರು. ಕರ್ನಾಟಕದ ಮೂರನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕೋಟ ಶಿವರಾಮ ಕಾರಂತರು ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡು ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು.
ಪ್ರಾಥಮಿಕ ಶಿಕ್ಷಣವನ್ನು ಕುಂದಾಪುರದಲ್ಲಿ ಮತ್ತು ಕಾಲೇಜು ಶಿಕ್ಷಣವನ್ನು ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಪಡೆದರು. ಕಾರಂತರ ಜೀವನ ಮತ್ತು ಕೃತಿಗಳ ಅಗಾಧತೆ ಮತ್ತು ವೈವಿಧ್ಯಗಳು ಯಾವುದೇ ವ್ಯಾಖ್ಯಾನವನ್ನು ನಿರಾಕರಿಸುತ್ತವೆ. ಕಾದಂಬರಿಗಳು, ಸಣ್ಣ ಕತೆಗಳು, ನಾಟಕಗಳು, ವಿಶ್ವಕೋಶಗಳು, ಭಾಷಾಂತರಗಳು, ವಿಡಂಬನೆಗಳು, ಪ್ರವಾಸ ಕಥನಗಳು, ಪ್ರಬಂಧಗಳು, ಜೀವನಚರಿತ್ರೆಗಳು, ವಿಮರ್ಶೆಗಳು, ಜಾನಪದ, ಕಲೆ ಮತ್ತು ಶಿಲ್ಪಕಲೆ, ತತ್ವಶಾಸ್ತ್ರ ಮತ್ತು ವಿಜ್ಞಾನದ ಕೃತಿಗಳು ಅವರ ಸೃಜನಶೀಲತೆಗೆ ಯಾವುದೇ ಜ್ಞಾನದ ಕ್ಷೇತ್ರವಾಗಲೀ ಸಾಹಿತ್ಯದ ರೂಪವಾಗಲೀ ಅನ್ಯವಾಗಿರಲಿಲ್ಲ. ಮೊಬೈಲ್ ಎನ್ಸೈಕ್ಲೋಪೀಡಿಯಾ ಮತ್ತು ಕರಾವಳಿಯ ಭಾರ್ಗವ ದಂತಹ ಬ್ರಿಕೆಟ್ಗಳಿಗೆ ಕಾರಂತರಿಗಿಂತ ಹೆಚ್ಚು ಶ್ರೀಮಂತರು ಬೇರೆ ಯಾರೂ ಅರ್ಹರಲ್ಲ. ಅವರು ಸೋಲಿಸಲ್ಪಟ್ಟ ಟ್ರ್ಯಾಕ್ ಅನ್ನು ದೂರವಿಟ್ಟರು ಮತ್ತು ನಿರಂತರ ಪ್ರಯೋಗ ಮತ್ತು ಅನ್ವೇಷಣೆಯ ಆಧಾರದ ಮೇಲೆ ಸತ್ಯದ ರಾಜಿಯಾಗದ ಅನ್ವೇಷಣೆಯಲ್ಲಿ ತಮ್ಮದೇ ಆದ ಮಾರ್ಗವನ್ನು ಸ್ಥಾಪಿಸಿದರು. ಅವರು ಜೀವನದ ಸಮೃದ್ಧಿಯನ್ನು ನಂಬಿದ್ದರು ಮತ್ತು ಜನರು ಅದರ ಪ್ರತಿಯೊಂದು ಅಂಶವನ್ನು ಅನುಭವಿಸಲು ಮತ್ತು ಅಂತಹ ಅನುಭವಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದರು. ಅದಕ್ಕಾಗಿಯೇ ಅವನು ತನ್ನ ಕೃಷಿಗಾಗಿ ಜ್ಞಾನದ ಯಾವುದೇ ಶಾಖೆಯನ್ನು ತುಂಬಾ ದೊಡ್ಡದಾಗಿ ಅಥವಾ ತುಂಬಾ ಚಿಕ್ಕದಾಗಿ ಕಾಣಲಿಲ್ಲ. ವಾಸ್ತವವಾಗಿ, ಅವರು ಈ ಶಾಖೆಗಳನ್ನು ಒಂದೇ ಸತ್ಯವನ್ನು ಅನ್ವೇಷಿಸಲು ವಿಭಿನ್ನ ಮಾರ್ಗಗಳನ್ನು ಕಂಡುಕೊಂಡರು ಮತ್ತು ಅವುಗಳಲ್ಲಿ ಪ್ರತಿಯೊಂದಕ್ಕೂ ಸ್ವತಃ ಬಹಳ ಪರಿಚಿತರಾಗಿದ್ದರು. ಕಾರಂತರಿಗೆ ಜೀವನವು ಬರವಣಿಗೆಗಿಂತ ಭಿನ್ನವಾಗಿರಲಿಲ್ಲ ಮತ್ತು ಅವರ ಶ್ರೀಮಂತ ಜೀವನವನ್ನು ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಸಮಾನವಾಗಿ ಶ್ರೀಮಂತ ಸಾಹಿತ್ಯಕ್ಕೆ ಅನುವಾದಿಸಲಾಗಿದೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕರ್ನಾಟಕದ ನಾಲ್ಕನೇ ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾದವರು ಕನ್ನಡ ಸಾಹಿತ್ಯದ ಸಂಪ್ರದಾಯ ತಯಾರಕರಲ್ಲಿ ಒಬ್ಬರು. ಅವರು ಜೂನ್ ಆರು ಸಾವಿರದ ಎಂಟುನೂರ ತೊಂಬತ್ತೊಂದು ರಂದು ಕೋಲಾರ ಜಿಲ್ಲೆಯ ಮಾಸ್ತಿ ಗ್ರಾಮದಲ್ಲಿ ಜನಿಸಿದರು. ತಮ್ಮ ಬುದ್ಧಿವಂತಿಕೆ ಮತ್ತು ಉದ್ಯಮದ ಸಂಪೂರ್ಣ ಬಲದಿಂದ, ಮಾಸ್ತಿ ಅವರು ಒಂದು ಸಾವಿರದ ಒಂಬೈನೂರ ಹದಿಮೂರು ರಲ್ಲಿ ಎಂಸಿಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಮತ್ತು ಒಂದು ಸಾವಿರದ ಒಂಬೈನೂರ ಹದಿನಾಲ್ಕು ರಲ್ಲಿ ಮಾ ಗಳಿಸಿದರು. ಅವರು ವಿಶಿಷ್ಟವಾದ ಶೈಕ್ಷಣಿಕ ವೃತ್ತಿಜೀವನವನ್ನು ನಿರ್ಮಿಸಿದರು. ನಾಗರಿಕ ಸೇವಕರಾಗಿ, ಅವರು ಮೊದಲು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಉನ್ನತ ಜವಾಬ್ದಾರಿಯ ವಿವಿಧ ಹುದ್ದೆಗಳನ್ನು ಹೊಂದಿದ್ದರು. ಒಂದು ಸಾವಿರದ ಒಂಬೈನೂರ ನಲವತ್ಮೂರು ರಲ್ಲಿ ಸ್ವಯಂಪ್ರೇರಿತವಾಗಿ ನಿವೃತ್ತರಾದರು. ಅವರ ಮೂರು ದಶಕಗಳ ಸುದೀರ್ಘ ಮತ್ತು ವೈವಿಧ್ಯಮಯ ವೃತ್ತಿಜೀವನವು ಸಾರ್ವಜನಿಕ ಸೇವೆಗೆ ಸಂಪೂರ್ಣ ಸಮರ್ಪಣೆ ಮತ್ತು ಅಸಾಧಾರಣ ಆಡಳಿತಾತ್ಮಕ ಸಾಮರ್ಥ್ಯದಿಂದ ಗುರುತಿಸಲ್ಪಟ್ಟಿದೆ. ಮತ್ತು ಅಧಿಕಾರಶಾಹಿಯಾಗಿ ಅವರ ಅನುಭವದ ಸಂಪತ್ತು ಅವರ ಸಾಹಿತ್ಯ ಕೃತಿಗಳಿಗೆ ಅಪಾರ ಸ್ಫೂರ್ತಿ ನೀಡಿತು. ಇಂದು ಕನ್ನಡ ಸಾಹಿತ್ಯ ವಲಯದಲ್ಲಿ ಅವರ ಹುಟ್ಟೂರು ಮಾಸ್ತಿಯಂತೆಯೇ ಅವರ ಗುಪ್ತನಾಮ ಶ್ರೀನಿವಾಸ ಜನಪ್ರಿಯವಾಗಿದೆ. ಮಾಸ್ತಿ, ವಾಸ್ತವವಾಗಿ, ಅವರ ವಿದ್ಯಾರ್ಥಿ ದಿನಗಳಲ್ಲಿಯೇ ಕತೆಗಳನ್ನು ರಚಿಸಲು ಪ್ರಾರಂಭಿಸಿದರು. ಅವರ ಮೊದಲ ಪ್ರಕಟಿತ ಕೃತಿ, ಕೆಲವು ಸಣ್ಣ ಕತೆಗಳು, ಆಧುನಿಕ ಕನ್ನಡ ಸಣ್ಣ ಕತೆಗಳ ಇತಿಹಾಸದಲ್ಲಿ ಮೊದಲ ಗಮನಾರ್ಹ ಕೃತಿಯಾಗಿದೆ.
ಒಬ್ಬ ಮೇರು ಕತೆಗಾರ, ಮಾಸ್ತಿಯವರು ಈ ಪ್ರಕಾರದ ಸಾಹಿತ್ಯದೊಂದಿಗೆ ಅನನ್ಯ ಸಂಬಂಧವನ್ನು ಹೊಂದಿದ್ದರು ಮತ್ತು ಆದ್ದರಿಂದ ಅವರನ್ನು ಕನ್ನಡ ಕತೆಗಳ ಬ್ರಹ್ಮ, ಸಣ್ಣ ಕತೆಗಳ ಪೂರ್ವಜ ಎಂದು ಕರೆಯಲಾಯಿತು. ಅವರ ಕೃತಿಗಳು ಸಾಹಿತ್ಯದ ಅತ್ಯುತ್ತಮ ಅಂಶಗಳನ್ನು ಕಥೆಯ ರೂಪದಲ್ಲಿ ಒಯ್ಯುತ್ತವೆ ಮತ್ತು ಅವುಗಳ ಅಸಮಾನವಾದ ಭಾಷೆ, ನಿರೂಪಣಾ ಶೈಲಿ ಮತ್ತು ಥೀಮ್ ಮತ್ತು ನೈಜತೆಯ ಶ್ರೀಮಂತಿಕೆಯೊಂದಿಗೆ ಓದುಗರಿಗೆ ಶಕ್ತಿಯುತವಾಗಿ ಸಂಬಂಧಿಸಿವೆ. ಸಂಗೀತಗಾರನ ಜೀವನವನ್ನು ಆಧರಿಸಿದ ಅವರ ಕತೆ ಸುಬ್ಬಣ್ಣ ಇದಕ್ಕೆ ಉತ್ತಮ ಉದಾಹರಣೆಯಾಗಿದೆ ಮತ್ತು ಇದು ಹಲವಾರು ಭಾರತೀಯ ಮತ್ತು ವಿದೇಶಿ ಭಾಷೆಗಳಿಗೆ ಅನುವಾದಗೊಂಡಿದೆ. ಚನ್ನಬಸವ ನಾಯಕ ಮತ್ತು ಚಿಕ್ಕವೀರ ರಾಜೇಂದ್ರ ಎರಡೂ ಐತಿಹಾಸಿಕ ಕಾದಂಬರಿಗಳು ಮಾಸ್ತಿಯವರ ಫಲವತ್ತತೆಗೆ ಅತ್ಯುತ್ತಮ ಉದಾಹರಣೆಗಳಾಗಿವೆ. ಸಾಹಿತ್ಯಕ ಉಡುಗೊರೆಗಳು. ಮಾಸ್ತಿಯವರು ವಿಭಿನ್ನ ತಾತ್ವಿಕ, ಸೌಂದರ್ಯ ಮತ್ತು ಸಾಮಾಜಿಕ ವಿಷಯಗಳ ಮೇಲೆ ಸಾಕಷ್ಟು ಸಂಖ್ಯೆಯ ಕವಿತೆಗಳನ್ನು ಬರೆದಿದ್ದಾರೆ, ಅದು ಅವರ ಬಹುಮುಖ ಸೃಜನಶೀಲ ವ್ಯಕ್ತಿತ್ವದ ಒಳನೋಟವನ್ನು ನಮಗೆ ನೀಡುತ್ತದೆ. ಅವರು ಹಲವಾರು ಪ್ರಮುಖ ನಾಟಕಗಳನ್ನು ರಚಿಸಿದ್ದಾರೆ ಮತ್ತು ಇಂಗ್ಲಿಷ್ನಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ, ಜೀವನಚರಿತ್ರೆಗಳನ್ನು ಬರೆದಿದ್ದಾರೆ, ಮೂರು ಸಂಪುಟಗಳ ಆತ್ಮಚರಿತ್ರೆ, ಭಾವ, ಮತ್ತು ಒಂದು ಒಂಬತ್ತು ನಾಲ್ಕು ನಾಲ್ಕು ಒಂದು ಒಂಬತ್ತು ಆರು ಐದು ರವರೆಗೆ ಜೀವನ ಮಾಸಿಕ ನಿಯತಕಾಲಿಕವನ್ನು ಸಂಪಾದಿಸಿದ್ದಾರೆ. ಇದು ಕನ್ನಡ ಪತ್ರಿಕೋದ್ಯಮದಲ್ಲಿ ಸ್ಮರಣೀಯ ಯುಗವಾಗಿದೆ. ಗುಣಮಟ್ಟ, ಪ್ರಮಾಣ, ಆಳ ಮತ್ತು ವೈವಿಧ್ಯತೆಯ ವಿಷಯದಲ್ಲಿ ಮಾಸ್ತಿಯವರ ಕೃತಿಗಳು ಯಾವುದೇ ಸಂಶೋಧಕರಿಗೆ ನಿಜವಾದ ಸವಾಲನ್ನು ಪ್ರಸ್ತುತಪಡಿಸುತ್ತವೆ. ಅವರು ಏಳು ದಶಕಗಳ ಅವಧಿಯಲ್ಲಿ ಕನ್ನಡದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಮತ್ತು ಇಂಗ್ಲಿಷ್ನಲ್ಲಿ ಹದಿನೇಳಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ, ಕನ್ನಡದ ಸಾಹಿತ್ಯಕ ಪ್ರತಿಭೆಗಳ ಪೀಳಿಗೆಗೆ ಹೇರಳವಾದ ಸ್ಫೂರ್ತಿಯನ್ನು ನೀಡಿದ್ದಾರೆ. ಮಾಸ್ತಿಯವರ ಔಟ್ಪುಟ್ ಸ್ವಾಭಾವಿಕವಾಗಿ ಫೆಲೋಶಿಪ್ಗಳು, ಪ್ರಶಸ್ತಿಗಳು, ಡಾಕ್ಟರೇಟ್ಗಳು, ರಾಷ್ಟ್ರಪತಿಗಳು ಮತ್ತು ಗೌರವಗಳು ಮತ್ತು ಮನ್ನಣೆಯನ್ನು ಹಲವಾರು ಇತರ ರೂಪಗಳಲ್ಲಿ ಆಕರ್ಷಿಸಿತು. ಅವುಗಳಲ್ಲಿ ಅತ್ಯಂತ ಗಮನಾರ್ಹವಾದುದೆಂದರೆ, ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು ರಲ್ಲಿ ಅವರಿಗೆ ಬಂದ ಜ್ಞಾನಪೀಠ ಪ್ರಶಸ್ತಿ. ಅವರ ಐತಿಹಾಸಿಕ ಕಾದಂಬರಿ ಚಿಕ್ಕವೀರ ರಾಜೇಂದ್ರ ಅವರನ್ನು ಸ್ವತಂತ್ರೋತ್ತರ ಭಾರತದ ಪ್ರಮುಖ ಸಾಹಿತ್ಯ ಕೃತಿ ಎಂದು ಗುರುತಿಸಿ. ಭಾರತದ ಸಾಹಿತ್ಯಕ ಅಟ್ಲಾಸ್ನಲ್ಲಿ ಕನ್ನಡವನ್ನು ಅದ್ಭುತವಾಗಿ ಇರಿಸುವಲ್ಲಿ ಯಶಸ್ವಿಯಾದ ಅನುಕರಣೀಯ ಮತ್ತು ಸಂಪೂರ್ಣ ಜೀವನವನ್ನು ನಡೆಸಿದ ನಂತರ, ಮಾಸ್ತಿಯವರು ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ರಲ್ಲಿ ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ನಿಧನರಾದರು. ವಿನಾಯಕ ಕೃಷ್ಣ ಗೋಕಾಕ್. ಕರ್ನಾಟಕದಿಂದ ಜ್ಞಾನಪೀಠ ಪ್ರಶಸ್ತಿ ಪಡೆದ ಐದನೇ ವ್ಯಕ್ತಿ ವಿನಾಯಕ ಕೃಷ್ಣ ಗೋಕಾಕ್ ಅವರು ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ಒಂಬತ್ತು ರಂದು ಜನಿಸಿದರು. ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನು ಸವಣೂರಿನಲ್ಲಿ ಪಡೆದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರಲ್ಲಿ ಬಿಎ ಮತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು ರಲ್ಲಿ ಎಂಎ ಪಡೆದರು.
ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು ರಲ್ಲಿ ಅವರು ಪ್ರಾರಂಭಿಸಿದರು. ಪುಣೆಯ ಫರ್ಗುಸನ್ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ವೃತ್ತಿಪರ ವೃತ್ತಿಜೀವನ ಮತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತಾರು ರಲ್ಲಿ ಆಕ್ಸ್ಫರ್ಡ್ನಲ್ಲಿ ಉನ್ನತ ವ್ಯಾಸಂಗವನ್ನು ಡಿಸ್ಟಿಂಕ್ಟ್ನೊಂದಿಗೆ ಮುಗಿಸಿದ ನಂತರ ಸಾಂಗ್ಲಿಯ ಡಿಸೊಸೈಟಿಯ ವಿಲ್ಲಿಂಗ್ಟನ್ ಕಾಲೇಜಿನ ಪ್ರಾಂಶುಪಾಲರಾದರು. ಆದರೆ, ಶೀಘ್ರದಲ್ಲೇ ಅವರು ತಮ್ಮ ಪ್ರಾಂಶುಪಾಲತ್ವವನ್ನು ತ್ಯಜಿಸಿದರು. ಸ್ವಾಭಿಮಾನ ಮತ್ತು ಪರಿಣಾಮವಾಗಿ ನಿರುದ್ಯೋಗವು ಅವನನ್ನು ಗಂಭೀರ ಆತ್ಮಾವಲೋಕನದ ಹಾದಿಯಲ್ಲಿ ಇರಿಸಿತು. ಒಂದು ಸಾವಿರದ ಒಂಬೈನೂರ ನಲವತ್ತಾರು ರಲ್ಲಿ ಅವರು ರಾಜಸ್ಥಾನಕ್ಕೆ ಹೋಗಿ ಅದರ ಮರುಭೂಮಿ ಪ್ರದೇಶದಲ್ಲಿ ಕಾಲೇಜನ್ನು ಸ್ಥಾಪಿಸಿದರು ಮತ್ತು ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರಲ್ಲಿ ಭಾರತೀಯ ರಾಜ್ಯಗಳ ಮರುಸಂಘಟನೆಯೊಂದಿಗೆ ರಾಜಸ್ಥಾನದಲ್ಲಿ ಅವರ ಸೇವೆಗಳನ್ನು ಬಾಂಬೆ ಸರ್ಕಾರಕ್ಕೆ ವರ್ಗಾಯಿಸಲಾಯಿತು ಮತ್ತು ಅವರು ಕರ್ನಾಟಕ ಕಾಲೇಜಿನ ಪ್ರಾಂಶುಪಾಲರಾದರು. ಅವರ ಸಾಹಿತ್ಯಕ ವೃತ್ತಿಜೀವನದ ಮುಖ್ಯ ಹಂತ ಮತ್ತು ಅವರ ಜೀವನವು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ರಲ್ಲಿ ಪ್ರಾರಂಭವಾಯಿತು. ಅವರು ತಮ್ಮ ಕಾಲದ ಇತರ ಅನೇಕ ಯುವ ಕವಿಗಳಂತೆ ಕನ್ನಡ ಕಾವ್ಯದ ದ. ರಾ. ಬೇಂದ್ರೆಯವರ ಅಯಸ್ಕಾಂತೀಯ ಶಕ್ತಿಯಿಂದ ತೂಗಾಡಿದರು. ಅವರ ಇಂಗ್ಲಿಷ್ ಸಾಹಿತ್ಯದ ಜ್ಞಾನ ಮತ್ತು ಇಂಗ್ಲಿಷ್ ಕಾವ್ಯದಲ್ಲಿನ ಅವರ ಪ್ರತಿಭೆಯನ್ನು ಕಂಡ ಬೇಂದ್ರೆಯವರು, ಗೋಕಾಕರು ತಮ್ಮ ಪ್ರತಿಭೆಯನ್ನು ಕನ್ನಡದಲ್ಲಿ ಅರಳಲು ಬಿಟ್ಟರೆ, ಅವರ ಸ್ವಂತ ಕಾವ್ಯದ ಜೊತೆಗೆ ಕನ್ನಡಕ್ಕೂ ಉತ್ತಮ ಭವಿಷ್ಯವಿದೆ ಎಂದು ಭವಿಷ್ಯ ನುಡಿದರು. ಹೀಗೆ ಬೇಂದ್ರೆಯವರನ್ನು ಕಾವ್ಯ ಗುರುವಾಗಿಟ್ಟುಕೊಂಡು, ಗೋಕಾಕರು ಕನ್ನಡ ಅಕ್ಷರ ಲೋಕದಲ್ಲಿ ವಿಶಿಷ್ಟವಾದ ವೃತ್ತಿಜೀವನವನ್ನು ಆರಂಭಿಸಿದರು. ಇದರಲ್ಲಿ ಅವರು ಕಾವ್ಯಕ್ಕೆ ಭರತ ಸಿಂಧುರಶ್ಮಿ ಮಹಾಕಾವ್ಯದ ರಚನೆ ಸೇರಿದಂತೆ ನಾಟಕ, ವಿಮರ್ಶೆ ಮತ್ತು ಸಾಹಿತ್ಯದ ವಿವಿಧ ಪ್ರಕಾರಗಳಿಗೆ ಅಪ್ರತಿಮ ಕೊಡುಗೆಗಳನ್ನು ನೀಡಿದರು. ಇಂಗ್ಲಿಶಿನಲ್ಲಿ ಅನೇಕ ವಿದ್ವತ್ತೂರ್ಣ ಕೃತಿಗಳನ್ನು ತಯಾರಿಸುವುದರ ಹೊರತಾಗಿ, ಗೋಕಾಕ್ನ ಸಾಹಿತ್ಯಕ ವ್ಯತ್ಯಾಸವು ಸ್ವಾಭಾವಿಕವಾಗಿ ಹಲವಾರು ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಆಕರ್ಷಿಸಿತು. ಇವುಗಳಲ್ಲಿ, ಒಂದು ಸಾವಿರದ ಒಂಬೈನೂರ ಐವತ್ತೆಂಟು ರಲ್ಲಿ ಅವರ ನಲವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷಗಿರಿ, ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಯುಎಸ್ಎಯ ಪೆಸಿಫಿಕ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ಗಳು, ಅವರ ದ್ಯಾವ ಪೃಥಿವಿ ಗಾಗಿ ಒಂದು ಸಾವಿರದ ಒಂಬೈನೂರ ಅರವತ್ತೊಂದು ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಸಹಜವಾಗಿ, ದಿ. ಭಾರತದಲ್ಲಿ ಸಾಹಿತ್ಯ ಶ್ರೇಷ್ಠತೆಗಾಗಿ ಅತ್ಯುನ್ನತ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕನ್ನಡ ಸಾಹಿತ್ಯಕ್ಕೆ ಅವರ ಸ್ಮಾರಕ ಕೊಡುಗೆಗಾಗಿ, ಒಂದು ಸಾವಿರದ ಒಂಬೈನೂರ ತೊಂಬತ್ತು ರಲ್ಲಿ. ಗೋಕಾಕ್ ಅವರು ವೈಭವದ ಶಿಖರಗಳನ್ನು ಮಾತ್ರವಲ್ಲದೆ ಅವರ ಜೀವನದ ಅನೇಕ ತಿರುವುಗಳಲ್ಲಿ ಸಂತೋಷ ಮತ್ತು ದುಃಖಗಳ ವಿಶಿಷ್ಟ ಸಂಕೀರ್ಣತೆಯನ್ನು ಕಂಡರು, ಇದು ಅವರ ಎಲ್ಲಾ ಕೃತಿಗಳ ವಿಶಿಷ್ಟ ಲಕ್ಷಣವಾಯಿತು. ಅವರು ಏಪ್ರಿಲ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ರಂದು ನಿಧನರಾದರು.
You are Ananthamurthy ಹುಟ್ಟಿದ್ದು ಒಂದು ಸಾವಿರದ ಒಂಬೈನೂರ ಮೂವತ್ತೆರಡು ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ದೂರದ ಗ್ರಾಮವಾದ ಮೇಳಿಗೆ. ಡಾ. ಉಡುಪಿ ರಾಜಗೋಪಾಲ ಆಚಾರ್ಯ ಅನಂತಮೂರ್ತಿಯವರು ತಮ್ಮ ಆರಂಭಿಕ ಸಂಸ್ಕೃತ ಶಿಕ್ಷಣವನ್ನು ಸಾಂಪ್ರದಾಯಿಕ ಪಾಠಶಾಲೆಯಲ್ಲಿ ಪಡೆದರು. ಅವರು ಒಂದು ಸಾವಿರದ ಒಂಬೈನೂರ ಐವತ್ತಾರು ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ತಮ್ಮ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದರು. ನಂತರ ಒಂದು ಸಾವಿರದ ಒಂಬೈನೂರ ಅರವತ್ತಾರು ರಲ್ಲಿ ಅವರು ಯುಕೆ ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ, ಇಂಗ್ಲಿಷ್ ಮತ್ತು ತುಲನಾತ್ಮಕ ಸಾಹಿತ್ಯ, ಗಳಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಐವತ್ತಾರು ರಲ್ಲಿ ಇಂಗ್ಲಿಷ್ನಲ್ಲಿ ಉಪನ್ಯಾಸಕರಾಗಿ ತಮ್ಮ ವೃತ್ತಿಜೀವನವನ್ನು ಒಂದು ಸಾವಿರದ ಒಂಬೈನೂರ ಅರವತ್ಮೂರು ಒಂದು ಒಂಬತ್ತು ಏಳು ಸೊನ್ನೆ ಎಂಟು ಸೊನ್ನೆ ಎಂಟು ಅವಧಿಯಲ್ಲಿ ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷಲ್ಲಿ ರೀಡರ್ ಆಗಿ ಸೇವೆ ಸಲ್ಲಿಸಿದರು. ಅವರು ಹಲವಾರು ವಿದೇಶಿ ಮತ್ತು ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಒಂದು ಸಾವಿರದ ಒಂಬೈನೂರ ಎಂಬತ್ತೇಳು ರಿಂದ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರ ಅವಧಿಯಲ್ಲಿ ಅವರು ಕೊಟ್ಟಾಯಂನ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದರು. ಅಲ್ಲದೆ, ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡು ರಿಂದ ತೊಂಬತ್ಮೂರು ರಲ್ಲಿ ದೆಹಲಿಯಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಅವರ ಅಮೂಲ್ಯ ಕೊಡುಗೆಗಳಿಗಾಗಿ ಅವರು ಸರ್ಕಾರ ಮತ್ತು ಅಕಾಡೆಮಿಗಳಿಂದ ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಮತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳು ಗಮನಾರ್ಹವಾಗಿವೆ. ಇವುಗಳ ಜೊತೆಗೆ ಇತರ ಪ್ರಮುಖ ಪ್ರಶಸ್ತಿಗಳೆಂದರೆ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರಲ್ಲಿ ಕರ್ನಾಟಕ ಸರ್ಕಾರವು ನೀಡಿದ ಸಾಹಿತ್ಯ ವೈಭವ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಸಾಹಿತ್ಯಕ ಸಾಧನೆಗಾಗಿ ಕಾಲ್ಪನಿಕ ಪ್ರಶಸ್ತಿ ಮತ್ತು ಪ್ರಶಸ್ತಿಯನ್ನು ನೀಡಿದೆ. ಅನುಕ್ರಮವಾಗಿ ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು ಮತ್ತು ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ವರ್ಷ. ಅವರು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರಲ್ಲಿ ಸಾಹಿತ್ಯದಲ್ಲಿ ಮಾಸ್ತಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಅವರು ಎರಡು ಸಾವಿರದ ಎರಡು ರ ಕೋಲ್ಕತ್ತಾದ ಸಾಹಿತ್ಯಕ ಶ್ರೇಷ್ಠತೆಗಾಗಿ ಗಾನಕೃಷಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಮೇಲೆ ತಿಳಿಸಿದ ಈ ಪ್ರಶಸ್ತಿಗಳ ಜೊತೆಗೆ ಅವರು ಕರ್ನಾಟಕದಿಂದ ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ವಿವಿಧ ಅವಧಿಗಳಲ್ಲಿ ಸಂಸ್ಕಾರ, ಘಟಶ್ರಾದ್ದ, ಬರ ಮುಂತಾದ ಅತ್ಯುತ್ತಮ ಕಥೆಗಳಿಗಾಗಿ ಚಲನಚಿತ್ರ ಅಭಿವೃದ್ಧಿ ನಿಗಮ. ವಿಚಾರ ಸಂಕಿರಣಗಳು, ಉಪನ್ಯಾಸಗಳು, ಪ್ರವಾಸಗಳು. ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಇಂದಿನವರೆಗೆ ಅವರು ಅಸಂಖ್ಯಾತ ಪ್ರವಾಸಗಳನ್ನು ಕೈಗೊಂಡಿದ್ದಾರೆ, ಸಾವಿರಾರು ಸೆಮಿನಾರ್ಗಳಲ್ಲಿ ಭಾಗವಹಿಸಿದ್ದಾರೆ ಮತ್ತು ವಿವಿಧ ವಿಷಯಗಳ ಕುರಿತು ಹಲವಾರು ಉಪನ್ಯಾಸಗಳನ್ನು ನೀಡಿದ್ದಾರೆ.
ಗಿರೀಶ್ ಕಾರ್ನಾಡ್. ಕರ್ನಾಟಕದ ಏಳನೇ ಮತ್ತು ಇತ್ತೀಚಿನ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಗಿರೀಶ್ ಕಾರ್ನಾಡ್ ಅವರು ಮೇ ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೆಂಟು ರಂದು ಮಹಾರಾಷ್ಟ್ರದಲ್ಲಿ ಜನಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಐವತ್ತೆಂಟು ರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಪದವಿ ಪಡೆದರು ಮತ್ತು ನಂತರ ಆಕ್ಸ್ಫರ್ಡ್ನಲ್ಲಿ ಅಧ್ಯಯನ ಮಾಡಲು ಫೆಲೋಶಿಪ್ ಪಡೆದರು ಮತ್ತು ಅಲ್ಲಿ ಅವರು ತಮ್ಮ ಎಂಎ ಪದವಿ ಪಡೆದರು. ಒಂದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಕಾರ್ನಾಡರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಟಕಕಾರರಾಗಿ ಹೆಸರುವಾಸಿಯಾಗಿದ್ದಾರೆ, ಆದರೆ ಅತ್ಯಂತ ಪ್ರತಿಭಾನ್ವಿತ ಚಲನಚಿತ್ರ ನಿರ್ಮಾಪಕ, ಬಹುಮುಖ ನಟ, ಸಮರ್ಥ ಸಾಂಸ್ಕೃತಿಕ ಆಡಳಿತಗಾರ, ಪ್ರಸಿದ್ಧ ಸಂವಹನಕಾರ ಮತ್ತು ವ್ಯಾಪಕ ಸಾಧನೆಗಳು ಮತ್ತು ಆಸಕ್ತಿಗಳ ವ್ಯಕ್ತಿ. ಜಾನಪದ, ಪುರಾಣ ಮತ್ತು ಇತಿಹಾಸದ ಅವರ ಗಂಭೀರ ಪರಿಶೋಧನೆಗಳ ಆಧಾರದ ಮೇಲೆ, ಅವರ ನಾಟಕಗಳ ವಿಷಯವು ಸಮಕಾಲೀನ ಜೀವನದ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಭೂತಕಾಲ ಮತ್ತು ವರ್ತಮಾನದ ನಡುವೆ ಸಂಪರ್ಕವನ್ನು ಬೆಸೆಯಲು ಪ್ರಯತ್ನಿಸುತ್ತದೆ. ಅವನು ಸೃಜನಶೀಲ ಬುದ್ಧಿಜೀವಿ, ಅವನು ಸ್ಪಷ್ಟವಾಗಿ ತನ್ನ ನಾಟಕಗಳ ವಿಷಯಗಳನ್ನು ತನ್ನದೇ ಆದ ದೃಷ್ಟಿಕೋನದಿಂದ ನೋಡುತ್ತಾನೆ, ಅವುಗಳನ್ನು ತನ್ನ ಸ್ವಂತ ಕಲ್ಪನೆ ಮತ್ತು ವೈಯಕ್ತಿಕ ಅನುಭವಗಳ ಮೂಸೆಯಲ್ಲಿ ಅಭಿವೃದ್ಧಿಪಡಿಸುತ್ತಾನೆ ಮತ್ತು ತನ್ನ ಸ್ವಂತ ಸ್ವತಂತ್ರ ಮತ್ತು ಮೂಲ ಭಾವನೆಗಳನ್ನು ಸಂವಹನ ಮಾಡುವ ಮಾಧ್ಯಮವಾಗಿ ಬಳಸಿಕೊಳ್ಳುತ್ತಾನೆ. ಆಲೋಚನೆಗಳು ಮತ್ತು ವ್ಯಾಖ್ಯಾನಗಳು. ಕಾರ್ನಾಡರ ಹಯವದನ ನಾಟಕವು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮತ್ತು ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು ರಲ್ಲಿ ಅವರ ನಾಗಮಂಡಲ ನಾಟಕವು ಯುಎಸ್ಎಯ ಮಿನ್ನಿಯಾಪೋಲಿಸ್ನಲ್ಲಿ ಪ್ರಥಮ ಪ್ರದರ್ಶನಗೊಂಡಿತು. ಇದನ್ನು ನಂತರ ಪ್ರದರ್ಶಿಸಲಾಯಿತು ಮತ್ತು ಪ್ರಪಂಚದಾದ್ಯಂತ ವ್ಯಾಪಕವಾಗಿ ಜನಪ್ರಿಯವಾಯಿತು. ಅವರ ಇತರ ಪ್ರಸಿದ್ಧ ಕೃತಿಗಳು ಕನ್ನಡದಲ್ಲಿ ಯಯಾತಿ, ತುಘಲಕ್, ಅಂಜುಮಲ್ಲಿಗೆ, ಹಿಟ್ಟಿನ ಹುಂಜ, ತಲೆದಂಡ, ಅಗ್ನಿ ಮಾತು ಮಳೆ ಮತ್ತು ಟಿಪ್ಪುವಿನ ಕಣ್ಣಸುಗಳು. ಅವರು ತಮ್ಮ ನಾಟಕಗಳನ್ನು ಕನ್ನಡದಿಂದ ಇಂಗ್ಲಿಷ್ಗೆ ಮತ್ತು ತುಘಲಕ್ಗೆ ಜರ್ಮನ್ ಮತ್ತು ಹಂಗೇರಿಯನ್ ಭಾಷೆಗಳಿಗೆ ಅನುವಾದಿಸಿದ್ದಾರೆ. ಚಂದ್ರಶೇಖರ ಕಂಬಾರ. ಚಂದ್ರಶೇಖರ ಕಂಬಾರ, ಜನನ ಜನವರಿ ಎರಡು ಸಾವಿರದ ಒಂಬೈನೂರ ಮೂವತ್ತೇಳು, ಒಬ್ಬ ಪ್ರಮುಖ ಕವಿ, ನಾಟಕಕಾರ, ಜಾನಪದ ತಜ್ಞ, ಕನ್ನಡ ಭಾಷೆಯ ಚಲನಚಿತ್ರ ನಿರ್ದೇಶಕ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಸ್ಥಾಪಕ ಉಪಕುಲಪತಿ. ಅವರು ತಮ್ಮ ನಾಟಕಗಳು ಮತ್ತು ಕವಿತೆಗಳಲ್ಲಿ ಕನ್ನಡ ಭಾಷೆಯ ಉತ್ತರ ಕರ್ನಾಟಕ ಆಡುಭಾಷೆಯ ಪರಿಣಾಮಕಾರಿ ಬಳಕೆಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಆಗಾಗ್ಗೆ ಡಿ ಆರ್ ಬೇಂದ್ರೆ ಅವರೊಂದಿಗೆ ಹೋಲಿಸಲಾಗುತ್ತದೆ. ಡಾ. ಕಂಬಾರರ ನಾಟಕಗಳು ಮುಖ್ಯವಾಗಿ ಜಾನಪದ ಅಥವಾ ಪುರಾಣಗಳ ಸುತ್ತ ಸುತ್ತುತ್ತವೆ, ಸಮಕಾಲೀನ ಸಮಸ್ಯೆಗಳೊಂದಿಗೆ ಅಂತರ್ಸಂಪರ್ಕಿಸಲ್ಪಟ್ಟಿವೆ, ಆಧುನಿಕ ಜೀವನಶೈಲಿಯನ್ನು ಅವರ ಕಠಿಣವಾದ ಕವಿತೆಗಳೊಂದಿಗೆ ಅಳವಡಿಸಿಕೊಂಡಿವೆ ಮತ್ತು ಅಂತಹ ಸಾಹಿತ್ಯದ ಪ್ರವರ್ತಕರಾಗಿದ್ದಾರೆ. ನಾಟಕಕಾರರಾಗಿ ಅವರ ಕೊಡುಗೆ ಕನ್ನಡ ರಂಗಭೂಮಿಗೆ ಮಾತ್ರವಲ್ಲದೆ ಒಟ್ಟಾರೆ ಭಾರತೀಯ ರಂಗಭೂಮಿಗೆ ಗಮನಾರ್ಹವಾದುದು, ಏಕೆಂದರೆ ಅವರು ಜಾನಪದ ಮತ್ತು ಆಧುನಿಕ ರಂಗಭೂಮಿಯ ಪ್ರಕಾರಗಳ ಮಿಶ್ರಣವನ್ನು ಸಾಧಿಸಿದರು.
ಅವರಿಗೆ ಎರಡು ಸಾವಿರದ ಹನ್ನೊಂದು ರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಎರಡು ಸಾವಿರದ ಹತ್ತರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತ ಸರ್ಕಾರದಿಂದ ಪದ್ಮಶ್ರೀ, ಕಬೀರ್ ಸಮ್ಮಾನ್, ಕಾಳಿದಾಸ್ ಸಮ್ಮಾನ್ ಮತ್ತು ಪಂಪ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಅವರ ನಿವೃತ್ತಿಯ ನಂತರ, ಕಂಬಾರರು ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಾಮನಿರ್ದೇಶನಗೊಂಡರು. ಅವರು ತಮ್ಮ ಮಧ್ಯಸ್ಥಿಕೆಗಳ ಮೂಲಕ ಗಮನಾರ್ಹ ಕೊಡುಗೆಗಳನ್ನು ನೀಡಿದರು.